ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಮಹಿಳೆಯರು ಯುವತಿಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಬೈಕ್ ಪೆಟ್ರೋಲಿಂಗನ್ನು ನಾವು ಜಾರಿ ಮಾಡ್ತಾ ಇದ್ದೀವಿ ಪ್ರತಿ ಒಂದು ಅಥವಾ ಎರಡು ಪೊಲೀಸ್ ಸ್ಟೇಷನ್ ಅಧಿಕಾರಿ ಸಿಬ್ಬಂದಿಗಳು ಸೇರಿಬಿಟ್ಟು ಬೈಕ್ ಪೆಟ್ರೋಲಿಂಗ್ ಹೋಗುವಂಥ ಸಂದರ್ಭದಲ್ಲಿ ಯಾರು ರಸ್ತೆಗಳಲ್ಲಿ ಅನುಚಿತವಾಗಿ ನಡ್ಕೊಳ್ಳುವಂಥದ್ದು ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥದ್ದು ಗುಂಪು ಕಟ್ಟಿಕೊಂಡು ಅಲ್ಲಿ ಟೈಮ್ ಪಾಸ್ ಮಾಡುವಂಥದ್ದು ಅದೇ ರೀತಿ ವಾಹನ ಚಲಾಯಿಸುವಂಥ ಸಂದರ್ಭದಲ್ಲಿ ಮೊಬೈಲ್ ಉಪಯೋಗ ಮಾಡುವಂಥದ್ದು ಮೂರು ಜನ ಟ್ರಿಪಲ್ ರೈಡಿಂಗ್ ವಿತೌಟ್ ಹೆಲ್ಮೆಟ್ ಬರುವಂಥದ್ದು ನಿರಂತರವಾಗಿ ಒಂದು ಮೊಬೈಲ್ ಸ್ಕ್ವಾಡ್ ರೀತಿಯಲ್ಲಿ ಆಪ್ರೇಟ್ ಮಾಡ್ತೀವಿ ರ್ಯಾಂಡಮ್ ಮತ್ತು ಸರ್ಪ್ರೈಸ್ ರೂಟ್ಸು ಮತ್ತು ಟೈಮಿಂಗು ಶೆಡ್ಯೂಲ್ ಮಾಡ್ಕೊಂಡು ಮಾಡ್ತೀವಿ ಈ ಒಂದು ಸಂದರ್ಭದಲ್ಲಿ ಅಕಸ್ಮಾತ್ ಯಾರಾದರೂ ಹೆಣ್ಮಕ್ಳಿಗೆ ತೊಂದರೆ ಕೊಡೋವಂಥವ್ರು ಅಥವಾ ರಸ್ತೆಗಳಲ್ಲಿ ವಾಹನಗಳನ್ನು ಅಡ್ಡಾಕ್ಕೊಂಡು ಈ ಇದರ ಕಂಡು ಬಂದರೆ ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳುತ್ತೆ ಮುಖ್ಯವಾಗಿ ಮೊಬೈಲ್ ಇಟ್ಕೊಂಡು ಏನು ವಾಹನ ಚಲಾವಣೆ ಮಾಡುವಂಥದ್ದು ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಖುದ್ದು ಅಪಾಯ ಆಗುವಂಥ ಸಾಧ್ಯತೆ ಇರುತ್ತೆ ಅದ್ರ ಜೊತೆಗೆ ಯಾರು ಅಮಾಯಕರು ರಸ್ತೆ ಮೇಲೆ ಓಡಾಡ್ತಿರ್ತಾರೆ ಅವ್ರಿಗೆ ಡಿಕ್ಕಿ ಹೊಡೆಯುವಂಥದ್ದು ಅವರಿಗೆ ಅಪಘಾತ ಮಾಡುವಂಥದ್ದು ಅದರಿಂದ ಅವರಿಗೆ ತೊಂದರೆ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ ಹಾಗಾಗಿ ಸಾರ್ವಜನಿಕರು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯಲ್ಲಿ ಯಾವ ರೀತಿ ನಾವು ಮಾದಕ ವಸ್ತುಗಳನ್ನು ಮುಕ್ತ ಮಾಡಲಿಕ್ಕೆ ಪ್ರಯತ್ನ ಮಾಡುವ ಸಂದರ್ಭದಲ್ಲಿ ಸಹಕರಿಸಿದರು ಅದೇ ರೀತಿ ಈ ಅವಳಿ ನಗರಗಳನ್ನು ಹೆಣ್ಮಕ್ಕಳಿಗೆ ಮುಖ್ಯವಾಗಿ ವಿದ್ಯಾರ್ಥಿನಿಯರಿಗೆ ಯುವತಿಯರಿಗೆ ಲೇಟ್ ಅವರ್ಸಲ್ಲಿ ವರ್ಕ್ ಮಾಡ್ಕೊಂಡು ವಾಪಸ್ ಬರುವಂಥವ್ರಿಗೆ ಅವರೆಲ್ಲರಿಗೂ ಒಂದು ಸುರಕ್ಷಿತವಾದ ನಗರವನ್ನಾಗಿ ಮಾಡೋ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕು ಅಂತ ನಿಮ್ಮಂತ ಕೇಳ್ಬಿಡ್ತೀನಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ದ್ವಿಚಕ್ರ ವಾಹನ ಸವಾರದಾರರು ಅದೇ ರೀತಿಯಲ್ಲಿ ಆಟೋ ಮತ್ತು ಫೋರ್ ವೀಲರ್ ಓಡಿಸುವಂಥವರು ಕೂಡ ಮೊಬೈಲ್ ಉಪಯೋಗಿಸ್ಕೊಂಡು ವಾಹನ ಚಾಲನೆ ಮಾಡುವಂಥದ್ದು ಭಾಳ ದೊಡ್ಡ ಸಮಸ್ಯೆ ಸಾರ್ವಜನಿಕರು ಭಾಳಷ್ಟು ಜನ ಇದ್ರ ಬಗ್ಗೆ ನಮಗೆ ಕಂಪ್ಲೇಂಟನ್ನು ಮಾಡಿದ್ದಾರೆ ಅದರ ಹಿನ್ನೆಲೆಯಲ್ಲಿ ಇವತ್ತು ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಾಲನೆ ಮಾಡುವಂಥವ್ರ ಬಗ್ಗೆ ಕ್ರಮ ಕೈಗೊಳ್ಳಲಾಗಿದೆ ಅದರಲ್ಲಿ ಫೈನ್ ಹಾಕೋದಾದರೆ ಟೂ ವೀಲರ್ಗಳಿಗೆ ಒಂದೂವರೆ ಸಾವಿರ ಅದೇ ರೀತಿ ತ್ರೀ ವೀಲರ್ ಮತ್ತು ಫೋರ್ ವೀಲರ್ ಲೈಟ್ ಮೋಟರ್ ವೆಹಿಕಲ್ ಆಗಿರ್ತವೆ ಅದಕ್ಕೆ ಮೂರು ಸಾವಿರದವರೆಗೂ ಫೈನ್ ಹಾಕಲಿಕ್ಕೆ ನಮಗೆ ಐ ವಿ ಆ್ಯಕ್ಟಲ್ಲಿ ಅವಕಾಶ ಇದೆ ಅದೇ ರೀತಿ ಅವರು ತುಂಬ ಅತಿ ವೇಗ ಅಜಾಗರೂಕತೆ ಮತ್ತು ಅಪಾಯಕಾರಿ ರೀತಿಯಲ್ಲಿ ವಾಹನ ಚಲಾವಣೆ ಮಾಡ್ಕೊಂಡು ಬರ್ತಾ ಇದ್ದರು ಅಂತಂದರೆ ಪ್ರಕರಣ ದಾಖಲು ಮಾಡುವಂಥದ್ದು ನಮಗೆ ಬಿ ಎನ್ ಎಸ್ಸಲ್ಲಿ ಅವಕಾಶ ಇದೆ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಅವ್ರ ಗಾಡಿ ಸೀಸ್ ಮಾಡುವಂಥದ್ದು ಮೊಬೈಲ್ ಸೀಸ್ ಮಾಡುವಂಥದ್ದು ನಂತರ ವೆರಿಫಿಕೇಷನ್ ಮಾಡಿ ಆ ಕೇಸ್ ಅಗತ್ಯ ಕ್ರಮ ಕೈಗೊಳ್ಳಿಕೆ ಕೂಡ ಅವಕಾಶ ಇದೆ ಮೊಬೈಲ್ ಚಲಾವಣೆ ಮಾಡಿಕೊಂಡು ಬರುವಂಥ ಸಂದರ್ಭದಲ್ಲಿ ಖುದ್ದು ಅಪಘಾತಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ ಅದೇ ರೀತಿ ಅಮಾಯಕನ ಯಾರು ರಸ್ತೆಯಲ್ಲಿ ಓಡಾಡ್ತಿರ್ತಾರೆ ಮುಖ್ಯವಾಗಿ ಮಹಿಳೆಯರು ಹಿರಿಯ ನಾಗರಿಕರು ಅವ್ರಿಗೆ ತೊಂದರೆ ಮಾಡಿರುವಂಥ ಸಾಕಷ್ಟು ಪ್ರಕರಣಗಳು ನಾವು ನೋಡಿದ್ದೀವಿ ಹಂಗಾಗಿ ನಾನು ಎಲ್ರಿಗೂ ಮನವಿ ಮಾಡುವಂಥದ್ದು ಮೊಬೈಲ್ ಉಪಯೋಗ ಮಾಡುವಂಥದ್ದು ವಾಹನ ಚಲಾಯಿಸೋ ಸಂದರ್ಭದಲ್ಲಿ ಬೇಡ ಅದೇ ರೀತಿ ಇನ್ನೂ ಹಲವು ನಿಯಮಾವಳಿಗಳೇನಿದ್ದಾವೆ ಅವನ್ನೆಲ್ಲ ಫಾಲೋ ಮಾಡಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು ಮುಖ್ಯವಾಗಿ ಮೊಬೈಲ್ ಉಪಯೋಗ ಮಾಡಿಕೊಂಡು ಚಾಲನೆ ಮಾಡುವಂಥವ್ರ ವಿರುದ್ಧ ಅಭಿಯಾನ ಮಾಡ್ತಾ ಇದ್ದೀವಿ ಸುಮಾರು ಮೂರು ಪ್ರತ್ಯೇಕ ಪಾಯಿಂಟ್ಗಳಲ್ಲಿ ಇವತ್ತು ಹುಬ್ಬಳ್ಳಿಯಲ್ಲಿ ಮಾಡಲಾಗಿದೆ ಸುಮಾರು ನೂರಕ್ಕೂ ಹೆಚ್ಚು ಮೊಬೈಲ್ ಬಳಕೆದಾರರೇನಿದ್ದಾರೆ ವಾಹನ ಚಲಾಯಿಸ್ತಿದ್ದಂಥ ಸಂದರ್ಭದಲ್ಲಿ ಅವ್ರಿಗೊಂದು ಫೋಟೋ ತಗೊಂಡು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಫೈನ್ ಹಾಕಿದ್ದೀವಿ ಅದೇ ರೀತಿ ಯಾರು ಅತಿ ವೇಗ ಅಜಾಗರೂಕತೆ ಮತ್ತು ಅಪಾಯಕಾರಿಯಾಗಿ ಬರ್ತಾ ಇದ್ರು ಅಂತ ಸುಮಾರು ಮೂವತ್ತಕ್ಕೂ ಹೆಚ್ಚು ಪ್ರಕರಣಗಳು ಈಗಾಗಲೇ ದಾಖಲಾಗಿದೆ ಇನ್ನು ಹೆಚ್ಚು ಪ್ರಕರಣಗಳು ದಾಖಲಾಗುತ್ತೆ ಇದು ಒಂದು ದಿನಕ್ಕೆ ಎರಡು ದಿನಕ್ಕೆ ಇಲ್ಲಲ್ಲ ನಿರಂತರವಾಗಿ ಇನ್ನು ಮುಂದೆ ನಮ್ಮ ಡಿ ಸಿ ಪಿ ಕ್ರೈಮ್ ಆ್ಯಂಡ್ ಟ್ರಾಫಿಕ್ ರವೀಶ್ ಅವರ ನೇತೃತ್ವದಲ್ಲಿ ಪ್ರತಿದಿನ ಒಂದೊಂದು ಜಂಕ್ಷನ್ಗಳಲ್ಲಿ ಇಂಪಾರ್ಟೆಂಟ್ ಏರಿಯಾಗಳಲ್ಲಿ ಮಾಡಲಾಗುತ್ತೆ ಸರಿ ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ ಅಪ್ರಾಪ್ತಕ್ಕೆ ಬೈಕ್ ಹೊತ್ತು ನಡೀತಿದೆ ಇದರ ಬಗ್ಗೆ ಏನು ತಿಳಿಸಲಾಗಿದೆ ಈಗ ನೋಡಿ ಭಾಳ ಸ್ಪಷ್ಟವಾಗಿ ಅಪ್ರಾಪ್ತರು ಅಪ್ರಾಪ್ತರು ವಾಹನ ಚಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂಥ ಸಂದರ್ಭದಲ್ಲಿ ಪೋಷಕರಿಗೆ ನಾವು ಫೈನ್ ಹಾಕಲಿಕ್ಕೆ ಮತ್ತೆ ಪ್ರಕರಣ ದಾಖಲು ಮಾಡಲಿಕ್ಕೆ ಕೂಡ ಅವಕಾಶ ಇದೆ ಅದನ್ನು ಜಾರಿ ಮಾಡಲಿಲ್ಲ ಶಾಲಾ ಕಾಲೇಜುಗಳಲ್ಲಿ ಪ್ರತಿ ಶಾಲಾ ಕಾಲೇಜು ಯಾರು ನಡೆಸ್ತಿದ್ದಾರೆ ಮ್ಯಾನೇಜ್ಮೆಂಟ್ ಅವ್ರ ಜವಾಬ್ದಾರಿ ಆಗುತ್ತೆ ತಮ್ಮ ಶಾಲೆಗೆ ತಮ್ಮ ಕಾಲೇಜಿಗೆ ಯಾರು ವಾಹನವನ್ನು ಅವ್ರಗಳದ್ದು ಡಿ ಎಲ್ ಇದೆಯಾ ಅವ್ರುಗಳು ಹೆಲ್ಮೆಟ್ ಹಾಕೊಂಡ್ಬರ್ತಾರ ಅದೇ ರೀತಿ ಟ್ರಿಪಲ್ ರೈಡಿಂಗ್ ಏನಾದರೂ ಬರ್ತಾರಾ ಈ ಥರದ್ದೆಲ್ಲ ತಪಾಸಣೆ ಮಾಡಬೇಕಾಗತ್ತೆ ಯಾಕಂದರೆ ಶಾಲಾ ಕಾಲೇಜುಗಳಲ್ಲಿ ಈಗ ಕೆಲವು ಶಾಲಾ ಕಾಲೇಜುಗಳಲ್ಲಿ ಮುಖ್ಯವಾಗಿ ಕೆಲವು ಪ್ರೊಫೆಷನಲ್ ಡಿಗ್ರಿ ಕಾಲೇಜಸಲ್ಲಿ ಐದು ಹತ್ತು ಸಾವಿರದವರೆಗೂ ವಿದ್ಯಾರ್ಥಿಗೆ ಇರ್ತಾರೆ ಒಂದೇ ಅಲ್ಲಿ ಅವ್ರು ಯಾವ ರೀತಿ ಬರ್ತಾರೆ ಯಾವ ರೀತಿ ಓಡಾಡ್ತಾರೆ ಅನ್ನೋಂಥದ್ದನ್ನು ಗಮನಿಸಬೇಕಾಗತ್ತೆ ಯಾಕಂದರೆ ಎಲ್ಲ ಸಂದರ್ಭದಲ್ಲಿ ಅಪಘಾತ ಆದ ತಕ್ಷಣ ನಮ್ಮ ವಿದ್ಯಾರ್ಥಿಗೆ ಅಪಘಾತ ಆಗಿದೆ ನಮ್ಮ ಶಾಲೆಗಳತ್ತ ನಮ್ಮ ಹತ್ರ ಅಪಘಾತ ಆಗಿದೆ ಅಂತ ಹೇಳೋದಷ್ಟೇ ಅಲ್ಲ ಬೇರೆ ಪೀಸ್ ಟೈಮಲ್ಲಿ ಅವ್ರುಗಳು ಏನು ಜವಾಬ್ದಾರಿ ಇದೆ ಅದನ್ನು ಕೂಡ ನಿರ್ವಹಿಸಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ ಮತ್ತು ಪೋಷಕರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳು ಯಾರಿಗೆ ವಾಹನ ಚಲಾಯಿಸ್ಲಿಕ್ಕೆ ಬರಲ್ಲ ಡಿ ಎಲ್ ಇಲ್ಲ ಅದೇ ರೀತಿ ಗಾಡಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಇಲ್ಲ ಅಂಥವನ್ನ ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಪ್ರಾಪ್ತರಲ್ಲಿರ್ತಾರೆ ಅಂಥವ್ರ ಕೈಗೆ ವಾಹನವನ್ನು ಕೊಡಬಾರ್ದು ಅಂತ ನಾನು ಎಲ್ಲ ಪೋಷಕರಿಗೆ ಮನವಿ ಮಾಡಿ ಇಷ್ಟಪಡ್ತೇನೆ ಮೊಬೈಲ್ ವಿರುದ್ಧದ ನಮ್ಮ ಏನು ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಲಾವಣೆ ಮಾಡ್ತಾರೆ ಅದರ ಬಗ್ಗೆ ಭಾಳ ಕಟ್ಟುನಿಟ್ಟಾದ ಕ್ರಮವನ್ನು ಈ ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ಳಲಿಕ್ಕೆ ಅಂತಲೇ ಈ ಒಂದು ಟ್ರೈಲ್ನ ಪ್ರಾರಂಭ